ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಏನು Utsav unnathi volg ಇದೆ, ಅದಕ್ಕೆ ಎಲ್ಲರಿಗೂ ಸ್ವಾಗತ. ನಮ್ಮ ಈ ಚಾನಲ್ನಲ್ಲಿ ನಾನು ಇವತ್ತು ಒಂದು ರೆಸಿಪಿಯನ್ನು ತೋರಿಸ್ಕೊಡ್ತಿದ್ದೀನಿ. ಅದು ಯಾವುದಪ್ಪ ಅಂತ ಹೇಳಿದರೆ ಪಿಜ್ಜಾ. ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದು ನಾವು, ಹೊರಗಡೆ ತರಿಸೋದೇನು ಬೇಡ, ಮನೆಯಲ್ಲೇ ಮಾಡ್ಕೊಂಡು ಅದನ್ನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಾನು ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ನೋಡಿ, ಮೊದಲಿಗೆ ನಾನು ಈಸ್ಟನ್ನು ತೊಗೊಂಡಿದ್ದೇನೆ. ಈಸ್ಟ್ ಅಂದರೆ ಪೌಡರ್ ರೀತಿ ಪೌಡರ್ ರೀತಿ ಬರುತ್ತಲ್ಲ, ಆ ರೀತಿಯ ಈಸ್ಟನ್ನು ತಗೊಂಡು ಒಂದು ಬೌಲಲ್ಲಿ ಸ್ವಲ್ಪ ನೀರು ಹಾಕಿ, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ, ಮತ್ತು is to ಒಂದು ಟೇಬಲ್ ಸ್ಪೂನ್ ಹಾಕಿ ನೆನೆಯಲಿಕ್ಕೆ ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ. ನಂತರ ಅದಕ್ಕೆ ನಾನು ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನಮಗೆ ಮೈದಾ ಹಿಟ್ಟು, ಎರಡು ಪಿಜ್ಜಾ ಬೇಕಾದರೆ ಎರಡು, ಮೂರು ಬೇಕಾದರೆ ಮೂರು, ಈ ರೀತಿ ನಾವು ಮನೆಯಲ್ಲಿ ಜನ ಎಷ್ಟಿರ್ತಾರೆ ನೋಡಿ ಅದಕ್ಕೆ ತಕ್ಕನಾಗೆ ಪಿಜ್ಜಾನ ಮಾಡ್ಕೋಬೋದು. ಹಾಗಾಗಿ ನಾನು ಎರಡು ಪಿಜ್ಜಾ ಆಗೋ ರೀತಿ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ ಒಂದು ಬೌಲಲ್ಲಿ. ಅದಕ್ಕೆ ನಾನು ಏನು ಮುಂಚಿತವಾಗಿ ಈಸ್ಟನ್ನು ನೆನೆಸಿಟ್ಟಿದ್ನಲ್ಲ ಅದನ್ನು ಹಾಕ್ಕೊಂಡು ಕಲಿಸ್ತಾ ಇದ್ದೇನೆ. ಆ ಈಸ್ಟ್ ಜೊತೆಗೆ ನಾವು ಸ್ವಲ್ಪ ಬೇಕಿಂಗ್ ಸೋಡಾನ ಹಾಕ್ಕೋಬೇಕು. ಮತ್ತು ಮೂರು ಟೇಬಲ್ ಸ್ಪೂನು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆಯನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ನೀರಾಕಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಈ ರೀತಿ ಮನೆಯಲ್ಲೇ ಮಕ್ಕಳಿಗೆ ಪಿಜ್ಜಾನ ಮಾಡಿಕೊಡೋದ್ರಿಂದ ಹೊರಗೆ ನಾವು ತರಿಸ್ಕೊಡೋದು ತಪ್ಪುತ್ತೆ, ಮತ್ತು ಆರೋಗ್ಯ ಕೂಡ ಒಳ್ಳೆ ರೀತಿ ಇರುತ್ತೆ ಅನ್ಬೋದು. ಅವರು ಯಾವುದ್ರಲ್ಲಿ ಅಂದರೆ ಒಳ್ಳೆ ಏನು ಚೀಸೆಲ್ಲ ಯಾವ ರೀತಿ ಚೀಸ್ ಬಳಸ್ತಾರೋ ಗೊತ್ತಿಲ್ಲ, ಲೋಕಲೆಲ್ಲ ಬಳಸ್ಬೋದು. ನಾನು ನಂದಿನಿ ಚೀಸನ್ನು ತರಿಸಿದ್ದೆ. ಮತ್ತೇನಪ್ಪ ಅಂದರೆ ಈ ಪಿಜ್ಜಾ ಬೇಸ್ ಇರುತ್ತಲ್ಲ, ನಾನು ಮಾಡ್ತಿದ್ದೀನಲ್ಲ, ಇದನ್ನು ತುಂಬ ದಿವಸದಿಂದ ಮಾಡಿ ಕೂಡ ಅವರು ಸ್ಟೋರೇಜನ್ನು ಮಾಡ್ತಾರೆ. ಹಾಗಾಗಿ ಮಕ್ಕಳಿಗೆ ಅದು ಅನ್ಹೆಲ್ದಿ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾವು ಮನೆಯಲ್ಲೇ ಮಾಡಿಕೊಂಡು ತಿನ್ ಮಕ್ಕಳು ಮತ್ತು ನಾವು ತಿನ್ನೋದ್ರಿಂದ ಹೆಲ್ದಿಯಾಗಿರುತ್ತೆ. ನೋಡಿ, ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ತಾ ಇದ್ದೇನೆ ನಾನು. ಈಸ್ಟನ್ನು ಅದ್ರ ಜೊತೆಗೆ ಬೆರಗಿಸ್ಬೇಕು, ಯಾಕಂದರೆ ಅದು ಚೆನ್ನಾಗೆ ಉಬ್ಬುತ್ತೆ. ನಾವು ಏನೇ ಸಾಧನೆ ಮಾಡಲಿ, ಎಷ್ಟೇ ಹಣ ಆಸ್ತಿ ಗಳಿಸಿದರೂ ತಂದೆ ತಾಯಿ ಇರುವಾಗಲೇ ಮಾಡಬೇಕು. ಅವರಿಗೆ ನಮ್ಮ ಬದುಕನ್ನು ನೋಡಿ ಇಂಥ ಮಕ್ಕಳನ್ನು ಪಡೆಯೋಕೆ ನಾವು ಪುಣ್ಯ ಮಾಡಿದ್ದೆ ಅಂತ ಅನಿಸಿದರೆ ನಮ್ಮ ಬದುಕೇ ಸಾರ್ಥಕ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ನಾವು ತಂದೆ ತಾಯಿ ಇದ್ದಾಗಲೇ ನಮ್ಮ ಸಾಧನೆಯನ್ನು ಮಾಡಿದಾಗ, ನಾವು ವಿದ್ಯೆ ಇರ್ಬೋದು, ಒಂದು ಬಿಸ್ನೆಸ್ ಆಗಿರ್ಬೋದು, ಒಂದು ಜಾಬಲ್ಲಿ ಏನು ನಮಗೆ ಇಂಟ್ರೆಸ್ಟ್ ಇದೆ ಅದರಲ್ಲಿ ನಾವು ಸಾಧನೆ ಮಾಡಿದಾಗ ತಂದೆ ತಾಯಿಗಳಿಗೆ ತುಂಬ ಖುಷಿಯಾಗುತ್ತೆ. ಇಂಥ ಮಕ್ಕಳು ಪಡೆದ್ವಲ್ಲ ನಾವು ಪುಣ್ಯವಂತರು ಅಂತ ಅವ್ರು ಎಣಿಸ್ತಾರೆ. ಹಾಗಾಗಿ ನಮ್ಮ ತಂದೆ ತಾಯಿಗಳನ್ನು ಖುಷಿಯಿಂದ ಇಡಬೇಕು ನಾವು. ನಾನು ಒಂದು ಈ ಹಿತನುಡಿಗಳನ್ನು ಹೇಳ್ತಿದ್ದೇನೆ, ನನ್ನ ನನ್ನ ಅನಿಸಿಕೆ.
ಹಾಗಾಗಿ ನಮ್ಮ ತಂದೆ ತಾಯಿಗಳ ಇದ್ದಾಗಲೇ ನಾವು ಎಲ್ಲದನ್ನು ಸಾಧನೆ ಮಾಡಬೇಕು ಅಂತ ಹೇಳ್ತಿದ್ದೀನಿ. ನೋಡಿ, ನಾನು ಚಪಾತಿ ಹಿಟ್ಟಿನದಕ್ಕೆ ಒಂದು ಮೂರು ಗಂಟೆ ಕಲಸಿ ಇಟ್ಟಿದ್ದೆ ನಾನು. ನೋಡಿರಿ, ಈ ರೀತಿ ಉಬ್ಬಿ ಬಂದಿದೆ. ಈ ಉಬ್ಬಿ ಬಂದು ನಾನು ಎರಡು ಪಿಜ್ಜಾ ಮಾಡಿದ್ದೇನೆ, ಯಾಕಂದರೆ ನಾವು ಜನ ಒಂದು ಆರು ಜನ ಇದ್ವಲ್ಲ, ಹಾಗಾಗಿ ಎರಡು ಪಿಜ್ಜಾ ಮಾಡಿದ್ದೇನಲ್ಲ, ಹಾಗಾಗಿ ಈಗ ಎರಡು ನಾನು ಭಾಗ ಮಾಡಿಕೊಂಡು ಒಂದು ಚಪಾತಿ ಲಟ್ಟಣಿಗೆಯಲ್ಲಿ ನಾನು ಹಿಟ್ಟು ಹಾಕಿ, ಮೈದಾ ಹಿಟ್ಟು ಹಾಕಿ ಲಟ್ಟಿಸ್ಕೊಂಡು ಯಾವ ರೀತಿ ಅದಕ್ಕೆ ನಾನು ಬೇಸನ್ನು ಮಾಡ್ತೇನೆ, ಪಿಜ್ಜಾ ಬೇಸನ್ನು ನೋಡಿ. ಸ್ವಲ್ಪ ದಪ್ಪವಾಗೇ ಇರಬೇಕದು. ಈ ರೀತಿ ಮಾಡಿದಾಗ ಈ ರೀತಿ ನಾನು ಪಿಜ್ಜಾ ಬೇಸನ್ನು ರೆಡಿ ಮಾಡ್ಕೊಳ್ತಿದ್ದೀನಿ. ಮಾಡ್ಕೊಂಡ ನಂತರ ಒಂದು ಫೋರ್ಕ್ ಏನು ಸ್ಪೂನ್ ಇರುತ್ತೆ ಅದರಲ್ಲಿ ಒಂದು ತೂತ ತೂತ ಮಾಡಬೇಕು. ಯಾಕಪ್ಪ ಅಂದರೆ ನಾವು ಹಾಕಿದಂಥ ಏನು ಸಾಸ್ ಇರ್ಬೋದು, ಚೀಸು, ತರಕಾರಿ ಒಂದು ಫ್ಲೇವರು ಅದೆಲ್ಲ ಅದರೊಳಗೆ ಹೋಗುತ್ತೆ. ಅದನ್ನು ತೂತ ತೂತ ಮಾಡೋದ್ರಿಂದ ಅದು ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಅಂಥೇಳಿ ನಾನು ಆ ಥರ ಫೋರ್ಕ್ ಸ್ಪೂನಲ್ಲಿ ಮಾಡ್ತಿದ್ದೀನಿ. ನೋಡಿ, ಸಾಸು ಯಾವ ರೀತಿ ಮಾಡಿದೆ ಅನ್ನೋದನ್ನು ಇನ್ನೊಂದು ವ್ಲಾಗಲ್ಲಿ ನಾನು ತೋರಿಸ್ಕೊಡ್ತೀನಿ. ಅದನ್ನು ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಆ ಸಾಸು, ಪಿಜ್ಜಾ ಸಾಸನ್ನು ನಾನೇ ರೆಡಿ ಮಾಡಿದ್ದು. ಅದನ್ನು ನೋಡಿ ಮೇಲೆ ಎಲ್ಲ ಹಚ್ಕೊಳ್ತಿದ್ದೀನಿ. ಅದು ಪಿಜ್ಜಾ ಸಾಸ್ ಮೇ ಇದು ಪಿಜ್ಜಾ ಬೇಸ್ ಮೇಲೆ ಆ ಸಾಸನ್ನು ಹಚ್ಕೊಳ್ಳೋದು. ಅದನ್ನು ಕೂಡ ನಾನೇನು ಹೊರಗಡೆಯಿಂದ ತರಿಸ್ಲಿಲ್ಲ, ನಾನೇ ಮಾಡಿದ್ದೀನಿ ಅದನ್ನು. ಅದು ಇನ್ನೊಮ್ಮೆ ನಾನು ತೋರಿಸ್ತೀನಿ ಆ ವಿಡಿಯೋನ ಮಾಡಿಬಿಟ್ಟು. ಅದು ಸಾಸನ್ನು ಎಲ್ಲ ಕಡೆ ಅಪ್ಲೈ ಮಾಡಿ ನಂತರ ನಾನು ಏನು ತರಕಾರಿ ಕಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ ಅದನ್ನು ಹಾಕೋದು. ಹೊರಗಡೆ ನೋಡಿ ಫಿ ಪಿಜ್ಜಾ ಎಲ್ಲ ತಂದರೆ ಎಷ್ಟು ಒಂದು ಹೊರಗಡೆ ಎಲ್ಲ ಪಿಜ್ಜಾ ತಂದು ಕೊಡೋದ್ರಿಂದ ತುಂಬ ಕಾಸ್ಟ್ಲಿ ಇದೆ. ಪಿಜ್ಜಾ ಎಲ್ಲ ಏನಪ್ಪ ಅಂದರೆ ತ್ರೀ ಹಂಡ್ರೆಡ್ ಮೇಲೇ ಸಿಗುತ್ತೆ ನಾರ್ಮಲ್ ಪಿಜ್ಜಾ. ಅದೇ ನಾವು ದೊಡ್ಡದು ಇನ್ನು ಲಾರ್ಜ್ ಸೈಜ್ ಹೇಳಿದ್ರೆ ಫೈವ್ ಹಂಡ್ರೆಡ್ಡು ಸಿಕ್ಸ್ ಹಂಡ್ರೆಡ್ಡು ಹಾಗೆಲ್ಲ ಬರುತ್ತೆ. ಹಾಗಾಗಿ ನಾವು ಮನೆಯಲ್ಲೇ ಆ ಫೈವ್ ಹಂಡ್ರೆಡುಗೆ ಒಂದು ಮೂರು ಪಿಜ್ಜಾ ಏನೋ ಮಾಡ್ಕೊಂಡು ತಿನ್ಬೋದು. ಈ ರೀತಿ ನೋಡಿ ಮಾಡಿಕೊಂಡು ಮಕ್ಕಳಿಗೆ ನೀವು ಮಾಡಿಕೊಡಿ ಅಂತ ಹೇಳ್ತೇನೆ. ನಾನು ಏನಪ್ಪ ಅಂದರೆ ಏನು ಪ ಯಾವಾಗಲೂ ಪದೇ ಪದೇ ಮಾಡಲ್ಲ, ಕಡಿಮೆ ಮಾಡೋದು, ಅಪರೂಪಕ್ಕೆ ವರ್ಷಕ್ಕೆ ಆರು ತಿಂಗಳಿಗೆ ಮಾಡಿ ಕೊಡ್ತೇನೆ. ಈ ರೀತಿ ನೋಡಿ ದಪ್ಪ ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನೆಲ್ಲ ನಾನು ಮೇಲೆ ಇಡ್ತಾಯಿದ್ದೇನೆ. ಮತ್ತು ಕಾರ್ನು ಕೂಡ ಹಾಕ್ತಾರೆ, ಅದು ಚೆನ್ನಾಗಿರುತ್ತೆ. ನನ್ನ ನಾನು ಕಾರ್ನ್ ಇರಲಿಲ್ಲ, ಹಾಗಾಗಿ ಈ ವೆಜಿಟೇಬಲ್ಸನ್ನು ಹಾಕ್ತಾಯಿದ್ದೇನೆ. ಇದನ್ನು ಹಾಕಿದ ನಂತರ ಚೀಸ್ ಏನಿರುತ್ತೆ ಅದನ್ನು ಕೂಡ ಚಿಕ್ಕ ಚಿಕ್ಕದು ಮಾಡಿ ಕಟ್ ಮಾಡಿ ಹಾಕೋದು. ಅದನ್ನು ಮೇಲೆಲ್ಲ ಹಾಕಬೇಕು ಚೀಸನ್ನು. ನೋಡಿ, ಈ ರೀತಿ ಚೀಸನ್ನು ಈಗ ನಾನು ಕಟ್ ಮಾಡಿ ಹಾಕ್ತಾಯಿದ್ದೇನೆ.
ನಾವು ಹೆಚ್ಚಿನದಾಗಿ ಮನೆಯಲ್ಲೇ ಮಾಡಿಕೊಂಡು ತಿಂಡಿಯನ್ನು ತಿಂತೇವೆ, ಹೊರಗಡೆ ಎಲ್ಲ ಕಡಿಮೆ ತರಿಸೋದು. ಹಾಗಾಗಿ ನಾವೇನಪ್ಪ ಅಂದರೆ ಕೆ ಎಫ್ ಸಿ, ಡೊಮಿನೋಸು ಅಲ್ಲೆಲ್ಲ ಹೋಗೋದಿಲ್ಲ, ಹೀಗೆ ಮನೆಯಲ್ಲೇ ಮಾಡಿ ಕೊಡ್ತೇನೆ. ನೋಡಿ, ಚೀಸನ್ನು ಹಾಕ್ತಾಯಿದ್ದೇನೆ. ಅದು ಅದು ಯಾವುದಪ್ಪ ಅಂದರೆ ಸ್ಲೈಸ್ ಚೀಸ್ ಅದು. ಹಾಗಾಗಿ ನಾನೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೇನೆ. ಫ್ರೆಂಡ್ಸ್, ನಮ್ಮ ಏನು ಒಂದು ಯೂಟ್ಯೂಬ್ ಚಾನಲ್ ಇದೆ Utsav unnathi volg, ಅದಕ್ಕೆ ನೀವು ಸಬ್ಸ್ಕ್ರೈಬ್ ಆಗಬೇಕು ಮತ್ತು ನಮ್ಮ ವೀಡಿಯೋಸ್ ಏನಿದೆ ಅದನ್ನು ನೋಡಿ ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತೀನಿ. ನಮ್ಮ ವೀಡಿಯೋಸನ್ನು ಲೈಕ್ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ನ ನೀವು ಬೆಳೆಸಬೇಕು. ಬೆಳೆಸಿದಾಗ ಮಾತ್ರ ನಮಗೆ ಏನು ವೀಡಿಯೋಸನ್ನು ಹಾಕಬೇಕು ಅಂತ ಒಂದು ಹುಮ್ಮಸ್ಸು ಬರುತ್ತೆ. ಹಾಗಾಗಿ ಪ್ಲೀಸ್ ಎಲ್ಲರೂ ನಮ್ಮ ಒಂದು ಏನು ವೀಡಿಯೋಸ್ ಇದೆ ಅದನ್ನು ನೋಡಿ ಪ್ರೋತ್ಸಾಹಿಸಿ. ನಮ್ಮ ಏನು ಈ Utsav unnathi volg ಇದೆ ಅದಕ್ಕೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಪ್ಲೀಸ್. ಮಾಡ್ತೀರಲ್ಲ? ನಾನು ಮುಂದಿನ ದಿನಗಳಲ್ಲಿ ನಮ್ಮದು ಏನು ಟ್ರ್ಯಾವೆಲ್ ಇರ್ಬೋದು, ಒಂದು ಕುಕ್ಕಿಂಗ್ ಇರ್ಬೋದು, ಎಲ್ತ್ ಟಿಪ್ಸ್ ಬಗ್ಗೆ ಇರ್ಬೋದು, ಅದನ್ನು ಕೊಡ್ತಾ ಹೋಗ್ತೇನೆ ಮುಂದಿನ ವೀಡಿಯೋಗಳಲ್ಲಿ. ನೀವು ಮುಂದೆ ಬರುವಂತಹ ವೀಡಿಯೋಗಳಲ್ಲಿ ನನ್ನ ಏನು ಒಂದು ಕುಕ್ಕಿಂಗು ಅದರದ್ದೆಲ್ಲ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ನನಗೇನು ಗೊತ್ತಿದೆ ಅಡುಗೆ ಬಗ್ಗೆ ಅದನ್ನು ನಾನು ತಿಳಿಸ್ತಾ ಹೋಗ್ತೇನೆ. ನನಗೆ ತುಂಬ ಸ್ವಲ್ಪ ಅಡುಗೆಯಲ್ಲಿ ಇಂಟ್ರೆಸ್ಟ್ ಜಾಸ್ತಿ. ಹಾಗಾಗಿ ನಾನು ನನಗೇನು ಗೊತ್ತಿದೆ ಬೇಗ ಆಗುವಂತಹ ಅಡುಗೆಗಳಿರ್ಬೋದು, ಮತ್ತು ಗ್ಯಾಸ್ ಇಲ್ಲದೆ ಯಾವ ರೀತಿ ನಾವು ಅಡುಗೆ ಮಾಡ್ಕೋಬೋದು ಅದನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಒಂದು ಟೆನ್ ಮಿ ಒಂದು ಫೈವ್ ಸೆಕೆಂಡಿಗೆ ಯಾವ ರೀತಿ ಸಾಂಬಾರು ಮಾಡ್ಬೋದು ಅವನ್ನೆಲ್ಲ ನಾನು ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೇನೆ ಫ್ರೆಂಡ್ಸ್. ನಮ್ಮ ಏನು ಏನು ಇವತ್ತಿನ ಏನು ಪಿಜ್ಜಾ ವೀಡಿಯೋ ಇದೆ ಅದನ್ನೆಲ್ಲರೂ ನೀವು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ನಾನು ಅದನ್ನೆಲ್ಲ ಹಾಕಿದ ನಂತರ, ಚೀಸೆಲ್ಲ ಹಾಕಿದ ನಂತರ ಒಂದು ಪ್ಲೇಟ್ಗೆ ಎಣ್ಣೆಯನ್ನು ಸವರಿ, ಓವನ್ ಇಲ್ಲ ನಮ್ಮ ಮನೆಯಲ್ಲಿ, ನಾನು ಗ್ಯಾಸ್ ಮೇಲೆ ಸಿಮ್ಮಲ್ಲಿ ಇಟ್ಕೊಂಡು ಒಂದು ಬಾಣಲಿ ಇಟ್ಬಿಟ್ಟು ಅದ್ರ ಕೆಳಗೆ ಒಂದು ಪ್ಲೇಟ್ ಇಟ್ಟು ಈ ಈ ಪ್ಲೇಟಲ್ಲಿ ಎಣ್ಣೆ ಹಚ್ಬಿಟ್ಟು ಆ ಪಿಜ್ಜಾವನ್ನು ಇಟ್ಟು ಬೇಯಿಸ್ತೇನೆ. ಇದು ನೋಡಿ, ನೀವು ಓವನ್ ಇಲ್ಲ ಅಂದರೆ ಮನೆಯಲ್ಲೇ ಒಂದು ಗ್ಯಾಸಲ್ಲಿ ಮಾಡ್ಕೋಬೋದು. ನೋಡಿ, ಈ ರೀತಿ ಬಂದಿದೆ ಪಿಜ್ಜಾ, ತುಂಬ ಚೆನ್ನಾಗಿತ್ತು. ನಾವೆಲ್ಲ ತಿಂದ್ವಿ, ಮಕ್ಕಳು ನಾವು ಎಲ್ಲ, ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್.
ಬಿಸಿ ಬಿಸಿ ಇರ್ಲಿ ಬಿಡಮ್ಮ, ಬಿಸಿ ಬಿಸಿ ಅಂದರೆ pizza ಅಂತ ಇರ್ತಾನೆ.
ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ನಾನು ಹೇಳಿದಂಥ ಲೈಕ್ ಸಬ್ಸ್ಕ್ರೈಬನ್ನು ಆಗೋದನ್ನು ಮಾತ್ರ ಮರಿಬೇಡಿ, ಲೈಕ್ ಮಾಡೋದನ್ನು ಮಾತ್ರ ಮರಿಬೇ.
ಪಾಪ pizza ಸಾರಿ ಪಿಜ್ಜು.